ಹೇಳಿ ಗೆಳತಿಯರೇ, ಯಾರೇ ನೀನು ರೋಜಾ ಹೂವೇ, ಯಾರೇ ನೀನು ಮಲ್ಲಿಗೆ ಹೂವೇ, ಕೇಳೆ ಓ ಚಲುವೆ, ಚೆಲುವು ನಾ ಹೂವೇ, ಸೌಗಂಧ ಸಂತೋಷ ತುಂಬಿ ಪಾಡಿ ಬಂತು ಸಂಗೀತ, ನನ್ನಲ್ಲಿ ಸೇರಿ ಕೇಳಿಕೊಂತು ಸಂಗೀತ. ಛೇ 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 ಛೇ, ಸಾಕು ಬೇಕಾಗೋತ್ರಿ ಕಾಲೇಜ್ ಜೀವನ ಅಂತೇನೆ. ಅಲ್ರಿ, ಕಾಲೇಜ್ ಕಲಿತವ್ರು ನಾಲೇಜ್ ಇಲ್ಲ ಅಂತಾರ, ಅದರಾಗ ಅವ್ರ ಮುಂದಿನ ಜೀವನ ಪಾವನ್ ಅಂತಾರ. ಅದೇನ ಅಂತಾರಲ್ರಿಪ್ಪ, ಓದಿದವಂಗ ಓಣ್ ಸಿಗ್ಲಿಲ್ಲ ಅಂತ, ಹಾಡಿದವಂಗ ಹಾಲ್ ಸಿಗ್ಲಿಲ್ಲ ಅಂತ. ನಾ ಇಷ್ಟು ಓದಿದ್ರು ಕೂಡ ಒಂದು ಹುಡುಗ್ಯಾರ ಓಣ್ ಸಹಿತ ನನಗೆ ತಿಳಿವಲ್ದ್ರಿ. ಇರ್ರಿ, ಇವತ್ ನಮ್ ಕ್ಲಾಸ್ಮೇಟ್ ರೀಟಾ ಬರ್ತೇನಂದಾಳ, ಹಿಡದ ಆಕಿ ಸಾಟ ಮುರ್ದ ಕೈ ಬಿಡ್ತೇನೆ.
ಇಲ್ಲಿ ಹಣ್ಣಿನಂತ ಹುಡುಗಿ ಬಂದು ನೋಡು, ಏ ಬಾಲು ಏ ಬಾಲು, ಏನಾದರೂ ಬಂದರೆ ನೋಡು ಎಲ್ಲ ಪ್ರೀತಿ ಭಗವನ ಭಗವನ ಬಿಟ್ಟು ಇಂದು ಸ್ಫೂರ್ತಿ ಜೋಡೆ. ಏನಾದರೂ ಎಲ್ಲಿ ಬಂದರೆ ನೋಡು ಎಲ್ಲ ಪ್ರೀತಿ.
ಬಂದ್ರ ಮಾಮನ ಬುಲೆಟ್ ಗಾಡಿ ಕೇಳ ಪಟ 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 ಕೇಳ ಪಟ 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 ಪಟ. ಕಾಲೇಜ್ ಹುಡುಗಿಯರ ಪಿಕ್ಕಿ ಪಿಕ್ಕಿ ನೋಡ್ತ ಮನದಾಗ ಆಗ್ತೈತಿ ದಡ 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 ದಡ, ಮನದಾಗ ಆಗ್ತೈತಿ ದಡ ದಡ. ಕೇಳೋ ಮಾಮ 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 ಬುಲೆಟ್ ಮಾಮ, ಕೇಳೋ ಮಾಮ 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 ಬುಲೆಟ್ ಮಾಮ.
ಡಿಂಗರ ಬಿಲ್ಲಿ ಡಿಂಗರ ಬಿಲ್ಲಿ ಮಾತಾಡೆ, ಡಿಂಗರ ಬಿಲ್ಲಿ ಡಿಂಗರ ಬಿಲ್ಲಿ ಮಾತಾಡೆ, ನೀ ಮಾತಾಡದಿದ್ದರ ಒಂದರ ಹೊಳೆ ನೋಡೆ, ಆ ಮುಗಿಲ ಚುಕ್ಕಿಯ ತಂದು ನಿನ್ನ ಕೊರಳಿಗೆ ಸರಮಾಲೆ ಮಾಡಿ, ಆ ಮುಗಿಲ ಚುಕ್ಕಿಯ ತಂದು ನಿನ್ನ ಕೊರಳಿಗೆ ಸರಮಾಲೆ ಮಾಡಿ, ಅಂದ್ರಾನ ಹಾಕುವೆ ವಲ್ಲನ ಗಾಡೆ, ಅಂದ್ರಾನ ಹಾಕುವೆ ನೀ ವಲ್ಲನ ಗಾಡೆ.
नैनों में सपना सपनों में सजनी,
परदेसी परदेसी जाना नहीं, परदेसी परदेसी जाना नहीं, मुझे छोड़ के, मुझे छोड़ के परदेसी मेरे यारा बादामवाना, मुझे याद रखना कहीं भूल के जाना, परदेसी परदेसी जाना नहीं।
ಚಿಲ್ಲರ ಹುಡುಗಂತ ಮೊದಲ ಗೊತ್ತಿದ್ರ ಚಿಪ್ಪಾರ ಹಾಕಿ ನಿನ್ನ ತೊಡುತ್ತಿದ್ದ. ಲವರ್ ಸತ್ತ ನಂದಾದ ಗುಂಗಿನ್ಯಾಗ ಸಿಕ್ಕಂಗ ರೀಲ್ಸ ಮಾಡತಿದ್ದ. ಲವರ್ ಸತ್ತ ನಂದಾದ ಗುಂಗಿನ್ಯಾಗ ಸಿಕ್ಕಂಗ ರೀಲ್ಸ ಮಾಡತಿದ್ದ. ಚಿಲ್ಲರ ಹುಡುಗಂತ ಮೊದಲ ಗೊತ್ತಿದ್ರ ಚಿಪ್ಪಾರ ಹಾಕಿ ನಿನ್ನ ತೊಡುತ್ತಿದ್ದ. ಲವರ್ ಸತ್ತ ನಂದಾದ ಗುಂಗಿನ್ಯಾಗ ಸಿಕ್ಕಂಗ ರೀಲ್ಸ ಮಾಡತಿದ್ದ. ಲವರ್ ಸತ್ತ ನಂದಾದ ಗುಂಗಿನ್ಯಾಗ ಸಿಕ್ಕಂಗ ಡ್ಯಾನ್ಸ ಮಾಡತಿದ್ದ.
ಏನು ನಿನ್ನ ಕೆಂಪಾನ ಸೊಂಟವೋ ಸೊಂಟವೋ, ಇದ್ದಂಗ ಬಾಳಿ ತಿನ್ನವೋ ತಿನ್ನವೋ. ಏನು ನಿನ್ನ ಕೆಂಪಾನ ಸೊಂಟವೋ ಸೊಂಟವೋ, ಇದ್ದಂಗ ಬಾಳಿ ತಿನ್ನವೋ ತಿನ್ನವೋ.
ಎಲ್ಲಿ ಆಸೆ ಸೊಂಟ ಎಬ್ಸ ಆರು ಗಂಟೆ ತನ ಎಬ್ಸಕ ಬಂದೇನಿ, ಒಟ್ಟ ಸಡ್ಲಿ ಬಿಡಂಗಿಲ್ಲ. ಹತ್ತೈತಿ ತಂದೆ ತಂದೆನೆ ಉಂಡೆ ಏನ ನಿನ್ನ ತಿಂಡಿ ಬರಮಾವ ಬರ. ಹತ್ತೈತಿ ತಂದೆ ತಂದೆನೆ ಉಂಡೆ ಏನ ನಿನ್ನ ತಿಂಡಿ ಬರಮಾವ ಬರ.
ನಾಗಿ ನಿನ್ನ ಗಿಡದಾಗ ಬಾರಿ ಮಾವಿನಕಾಯಿ, ಕಲ್ಲ ಒಗದ ಕೆಡವಲೆನ ಸಣ್ಣ ಮಿಡಿಗಾಯಿ. ನಾಗಿ ನಿನ್ನ ಗಿಡದಾಗ ಬಾರಿ ಮಾವಿನಕಾಯಿ, ಕಲ್ಲ ಒಗದ ಕೆಡವಲೆನ ಸಣ್ಣ ಮಿಡಿಗಾಯಿ. ಹಣ್ಣು ಅದು ತನಕ ಹುಡುಗಿ ತಡಿಯಾಕ ಆಗುದಿಲ್ಲ, ಹಣ್ಣು ಅದು ತನಕ ನನಗ ತಡಿಯಾಕ ಆಗುದಿಲ್ಲ.
ನಾಮೆ ಸಾಕ ಹುಟ್ಟಿನಿ ಎಮ್ಮೆ ಕರಿಂಬ್ಯಾಡೋ ಮಾವ ನಿನ್ನ ಕೆಮ್ಮೆ.
ಹೌದಾ?
ನಾ ಮೆಸ್ಸಾಗ ಹೊಟ್ಟಿನಿ ಎಮ್ಮೆ, ಕರಿಬೇಡೋ ಮಾವ ನನ್ನ ಕೆಮ್ಮೆ. ನಾ ಮೆಸ್ಸಾಗ ಹೊಟ್ಟಿನಿ ಎಮ್ಮೆ, ಕರಿಬೇಡೋ ಮಾವ ನನ್ನ ಕೆಮ್ಮೆ. ಕೊಡೋದಿಲ್ಲ ನಾ ಕಮ್ಮಿ ಬೈತಾಳ ನಮ್ಮ ಮಮ್ಮಿ, ಕೊಡೋದಿಲ್ಲ ನಾ ಕಮ್ಮಿ ಬೈತಾಳ ನಮ್ಮ ಮಮ್ಮಿ. ಮಾವ
ಹಾ ಹೇಳ ಮತ್ತೆ.
ಮೊನ್ನೆ ಕಳಿಸಿದ ಕಮಲಾಗ ಹಠ ಸಾವಂತಿ ಗಡ್ಡ, ಹಠ ಸಾವಂತಿ ಗಡ್ಡ.
ಕಸಕಂತ ನಮ್ಮೊಲಕ ನೀ ಬಾರ ಚಂಪ, ಕಸದಾಗ ಆಗೇತಿ ಬಾನಿ ಬಾ ಕಂಪ. ಏ ಟಮಾಟಿ ಕೆಂಪ ಕೆಂಪ ಹುಡುಗಿ ಹೊಡಿತೇನೆ ಒಂದ ಪಂಪ. ಟಮಾಟಿ ಕೆಂಪ ಕೆಂಪ ಹುಡುಗಿ ಹೊಡಿತೇನೆ ಒಂದ ಪಂಪ.
ಕಚ್ಚ ಪಚ್ಚ ಕಾಲ ತುಳ್ದಾಗ ಮಾಡಿದೆಲ್ಲ ಅದನ್ನ. ತಳಗಿಂದ ತಳಗ, ಮೇಲಿಂದ ಮೇಲ, ತಳಗಿಂದ ತಳಗ, ಮೇಲಿಂದ ಮೇಲೆ, ನಡುವಿನ ಜಾಗ ಏನ್ ಹೊಸಬುಲ್ಲ. ಯಾ ನಮ್ಮನೆ ಹೊಸಬುಲ್ಲ ಐತ್ ನೋಡದು.
ಫುಲ್ ಫುಲ್ ಐತೆ.
ನಂದಲ್ಲ ನಮ್ಮ ಅಪ್ಪನ ಮನಿದಲ್ಲ ಅಂತ ಬೀಗ್ರ ಊಟ ತಿಂತಿಂದ ನಮ್ಮನೆ ಆಗೈತೆ.
ಏ ಅಪ್ಪನ ಮನೆ ತಿಂದಿದ್ರೆ ಇಷ್ಟೇನು ಬರ್ತಿದ್ದಿಲ್ಲ, ಬೀಗರ್ ತಿಂದಾಗ ಈ ನಮೂನೆ ಬಂದತ್ತೆ. ಮತ್ತೆ ಕಡ.
ಎಲ್ಲಿ ನೋಡಿದಲ್ಲಿ ಹುಡುಗ ಇಲ್ಲ, ಎಲ್ಲಿ ನೋಡಿದಲ್ಲಿ ಹುಡುಗ ಇಲ್ಲ, ನಿನ್ನ ಕೊಲ್ಲ. ಕೆಳಗಿಂದ ಕೆಳಗ, ಮೇಲಿಂದ ಮೇಲ, ಕೆಳಗಿಂದ ಕೆಳಗ, ಮೇಲಿಂದ ಮೇಲೆ, ನಡುವಿನ ಜಾಗ ಏನ್ ಹೊಸಬುಲ್ಲ. ಎಲ್ಲಿ ನೋಡಿದಲ್ಲಿ ಹುಡುಗ ಇಲ್ಲ, ನಿನ್ನ ಕೊಲ್ಲ. ಎಲ್ಲಿ ನೋಡಿದಲ್ಲಿ ಹುಡುಗ ಇಲ್ಲ, ನಿನ್ನ ಕೊಲ್ಲ.
ಲವ್ ಮಾಡಬೇಕ ಗೆಳತಿ ಜೀವನದ ಗೊಲ್ಲಾರ, ಲವ್ ಮಾಡಬೇಕ ಗೆಳತಿ ಜೀವನದ ಗೊಲ್ಲಾರ. ಅತ್ತ ಎತ್ತ ನೋಡುವುದು ಯಾಕ ಹುಡುಗಿ ಮಕ್ಕಳ ಬಾರ, ಅತ್ತ ಎತ್ತ ನೋಡುವುದು ಯಾಕ ಮಕ್ಕಳ ನೀ ಬಾರ. ಲವ್ ಮಾಡಬೇಕ ಗೆಳತಿ ಜೀವನದ ಗೊಲ್ಲಾರ, ಲವ್ ಮಾಡಬೇಕ ಗೆಳತಿ ಜೀವನದ ಗೊಲ್ಲಾರ.
ಮಾಡೋಣ ಮಾಡೋಣ, ನಾನು ನೀನು ಲವ್ ಮಾಡೋಣ. ಹ? ಸಂಜೆ ಕೆಂಪಾದಾಗ, ಸೂರ್ಯ ತಂಪಾದಾಗ, ಅತ್ತಿತ್ತ ಸುತ್ತ ಮುತ್ತ ಕಾತರದಾಗ, ಚಾಂದನಿ, ಚಲಗೆ ಚಾಂದನಿ, ಚಾಂದನಿ, ಚಲಗೆ ಚಾಂದನಿ. ಸಂಜೆ ಕೆಂಪಾದಾಗ, ಸೂರ್ಯ ತಂಪಾದಾಗ, ಅತ್ತಿತ್ತ ಸುತ್ತ ಮುತ್ತ ಕಾತರದಾಗ, ಚಾಂದನಿ, ಚಲಗೆ ಚಾಂದನಿ, ಚಾಂದನಿ, ಚಲಗೆ ಚಾಂದನಿ.
ತಂಡಿ ತಂಡಿ ಹವಾದಾಗ ಕಿಂಡಿ ಕಿಂಡಿ ಜಂಪರ ಮಾಡಿದ ಫ್ಯಾಷನ್ನ, ಹರೇದ ಹುಡುಗರು ಮುದುಕರಿಗೆಲ್ಲ ಹಿಡಿದು ಟೆನ್ಷನ್ನ.
ತಂಡಿ ತಂಡಿ ಹವಾದಾಗ ತಿಂಡಿ ತಿಂಡಿ ಜಂಪರ ಮಾಡಿದ ಫ್ಯಾಷನ್ನ. ಹರೇದ ಹುಡುಗರ ಮುದುಕರಿಗೆಲ್ಲ ಹಿಡಿದ ಟೆನ್ಷನ್ನ.
ಕರೆಂಟ್ ಹೋದ ಟೈಮಲ್ಲಿ ಮಾವ ಇದ್ದ ಮಗ್ಗಲಿ, ಕರೆಂಟ್ ಹೋದ ಟೈಮಲ್ಲಿ ಮಾವ ಇದ್ದ ಮಗ್ಗಲಿ, ಮನಸ್ಸಲ್ಲೊಂಚೂರಾಸೆ ಹುಟ್ಟು ಏನ್ ಮಾಡ್ಲಿ ಏನ್ ಮಾಡ್ಲಿ ಮಾವ ಏನ್ ಮಾಡ್ಲಿ.
ಯಪ್ಪ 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 ರೇ, ಈಕಿ ನೋಡ್ತಾಳುವಪ್ಪ ರೇ. ಯಪ್ಪ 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 ರೇ, ಈಕಿ ನೋಡ್ತಾಳುವಪ್ಪ ರೇ. ಓನ ಹುಡುಗಿ ಆತಾತೇನ ಎರಿವಲ ಎರಡೆಕರೆ, ಓನ ಹುಡುಗಿ ಆತಾತೇನ ಎರಿವಲ ಎರಡೆಕರೆ.
ಬಾರ ಬಂಗಾರ ಆಗಿನಿ ಸಿಂಗಾರ, ಊರ ಮಂದಿ ನೋಡ್ತಾರ ನಿನಗ ನರ ಬೆಳೆದಾರ, ಹರಿಯದ ಹುಡುಗರು ನಿನ್ನ ಕಣ್ಣಾಗ ಕೊಲ್ತಾರ, ದೃಷ್ಟಿಯಾಗ ಕೈತಿನಿ ಬಾರ ಬಾರ ಬಂಗಾರ ಆಗಿನಿ ಸಿಂಗಾರ.
ಹತ್ತೇತ ತಂಡಿ ಬಿಚ್ಚ ನಿನ್ನ ಗುಂಡಿ, ಕೈಯಾಗ ಕೊಡ ಬಾಗುಂಡಿ. ಏನ ಹುಡುಗಿ ನಿನ್ನ ಹತ್ತೇತಿ ತಂಡಿ ಬಿಚ್ಚ ನಿನ್ನ ಗುಂಡಿ, ಕೈಯಾಗ ಕೊಡ ಬಾಗುಂಡಿ. ಹುಡುಗಿ
ತಂಡ್ಯಾಗ ತಿಂಡಿ ಎಬ್ಸಕ ಬಂದೆ ನಾನೇ. ಹತ್ತಿ ಬಾರ ನೆಚ್ಚನಿಕೆ ಏರುವಾಗ ಎತ್ತರಿಕೆ, ಹತ್ತಿ ಬಾರ ನೆಚ್ಚನಿಕೆ ಏರುವಾಗ ಎತ್ತರಿಕೆ, ಬರವಲ ಉಂಡ ಆಕಳಿಗೆ, ಬರವಲ ಉಂಡ ಆಕಳಿಗೆ, ಬಿಡುವಲ ನಿನ್ನ ಬಿಕ್ಕಳಿಗೆ.
ಬರ ಬರೆ ಬಾರಕ ನಿಮ್ಮ ಪಾಯತನ ಒಂದಕ, ಬರ ಬರೆ ಬಾರಕ ನಿಮ್ಮ ಪಾಯತನ ಒಂದಕ. ಜೋಡ ಬಾರಿನ ಬಂದೂಕ, ಜೋಡ ಬಾರಿನ ಬಂದೂಕ, ತಗ ಬರ ಬರ್ತ ಎರಡಕ್ಕ.
ಕುಂತಲ್ಲಿ ಕೂಡಂಗಿಲ್ಲ, ನಿಂತಲ್ಲಿ ನಿಲ್ಲಂಗಿಲ್ಲ, ಏನೇನೋ ಆಗ್ತೈತಲ್ಲ, ಹೇಳಕ್ಕೆ ಮಾತೇ ಇಲ್ಲ. ಜುಂಜುಮಾಯ ಜುಂಜುಮಾಯ ರಾಯ ಬಂದ್ರೆ ಹೃದಯ ಗಾಯ, ಜುಂಜುಮಾಯ ಜುಂಜುಮಾಯ ರಾಯ ಬಂದ್ರೆ ನಿಜಮಾಯ. ಸಾಕ ಮಗ್ಲದರನ್ ಕೇಳ್ಕೊಂಬ.
ಅಯ್ಯೋ ನನ್ನ ಬುಕ್ಕ ಹರಿತ್ರೋ.
ಅಲ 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 ಅಲ. ನನ್ನ ಪೆಣ್ಣಿನ ತುದಿನ ಮುರಿದ್ರು ಯಪ್ಪ.
ಏ ಯಾವಲ್ಲ ನೀನು ಮುಡದಾರ ಕಣ್ಗೇನ ಕಾಣಿಸ್ತಾವಿಲ್ಲ, ಕಣ್ಣೆ ನೆತ್ತಿ ಮ್ಯಾಗ ಇಟ್ಕೊಂಡ್ ಅಡ್ಡಾಡಕತ್ತಿ ಏನ?
ನೀ ಯಾವಳೆ ನಿವಾಳಿ ಹೆಂಗ್ಸ? ಎದುರಿಗೆ ಬರು ಈ ಸುಬೇದಾರ ನಿನ್ನ ಕಣ್ಣ ಕಾಣಂಗಿಲ್ಲೇನ? ನೋಡ ಮತ್ತ ಜರ ಈ ಹುಡುಗ ಕಣ್ಣು ಬಿಟ್ಟ ನೋಡಿದ ಅಂದ್ರ ನಿನ್ನ ಚೂಡಿದಾರ್ ಲಾಡಿನ ಸಡ್ಲಕತೆ.
ಅವ್ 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 ನನ್ನ ಸುಬೇದಾರ. ಹಿಂದ ನಿಮ್ಮಪ್ಪಾಗಿದ್ದ ಈ ಊರು ವಾಲಿಕಾರ. ನಮ್ಮ ಅಪ್ಪನ ಹೆಸರೈತ್ ಕೇಳೋ ಮುಡದಾರ.
ಬಪ್ಪರ ಹುಡುಗಿ ನಿಂದೈತಿಗ ಬಾರೀ ಕುದುರಿ ನಡಿಗೆ, ನೀ ಯಾವಾಗ ನನ್ನ ಹಾಳಾಗಿಟ್ಕೊಂತೀಯ ತುಡಿಗೆ?
ನೀ ಯಾಕೆ ಕೇಳ್ತೀಯಲ್ಲ ಹಿಂಗತೆ ನೋಡಿಲೆ ಜರ ನನ್ನ ಹೆಸರು ಸುದ್ದಿ ಏನಾರ ನಮ್ಮಪ್ಪ ಗೊತ್ತಾತ ಅಂದ್ರ ಮಗನ ಹಾಕಿಸ್ತಾನ ನೀನ್ ಹಂಗೆ ಹರಕ.
ನನ್ನ ಮುಂದೆ ಹೇಳ್ಬೇಡ ನಿಮ್ಮ ಅಪ್ಪನ ಪವರ. ಅವ ಹೇಳ್ತಾನ ದಿನಕ್ಕೊಂದು ಸಾವಿರ ಸೋಳ, ನಾ ತೆಗಿತೇನೆ ನಿನ್ನಂತವಳ ನೂರು ಕವರ. ನಾ ನಿನ್ನ ತರಬಿದ ಸುದ್ದಿ ಆ ನಿಮ್ಮ ಅಪ್ಪಗೆ ಏನಾದ್ರೂ ಗೊತ್ತಾದ್ರ ಹೆದರ್ಕೊಂಡು ಬರ್ತೈತಿ ಬೆವರ. ಅದಕ್ಕ ಸತ್ನ ಹೇಳ ನಿನ್ನ ಹೆಸರ.
ಆ ಹೆಸರಿನಾಗಿಲ್ಲ ಅಷ್ಟು ಕಸರು. ನಮ್ಮಪ್ಪ ತಿಂತಿದ್ದ ದಿನ ಕಿನಿ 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 ಮೊಸರು. ಒಂಬತ್ತು ಹತ್ತೊಂಬತ್ತು ವರ್ಷದಿಂದ ನಮ್ಮವ್ವ ಆಗಿದ್ಲು ನನ್ನ ಬಸರು. ಹೆತ್ತು ಪ್ರೀತಿಯಿಂದ ಇಟ್ಟಾಳ ಶಶಿ ಅಂತ ನನ್ನ ಹೆಸರು.
ಹಾ ಬಾರೇ ನನ್ನ ಶಶಿ, ನಿನ್ನ ಮಾತ್ನಾಗಿಲ್ಲ ಉಸಿ, ನಿನ್ನ ಹೆಸರು ಕೇಳಿ ನನಗಾಯ್ತು ಬಹಳ ಖುಷಿ.
ಹಾ ಮುಟ್ಟ ಬಾ, ಖುಷಿ ಆಯ್ತಲ್ಲ? ಇನ್ನೂ ತಿಳಿದಿಲ್ಲ ನೀ ಯಾರ ಕೈಯಂದು ರೊಟ್ಟಿ ಬಿಸಿ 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 ಬಿಸಿ. ನಿನ್ ಹೆಸರು ಹೇಳಿ ಸಾಯೋ ನಿಮ್ಮೋಣ ಖರೆ ಮಸಿ.
ಅದನ್ನ ಕೇಳಬೇಡ ನೀ ಅಂಜಬ, ನನ್ನ ಹೆಸರು ಹೇಳಿದ್ರಾಗ ಆಗ್ತೈತಿ ಸಂಜೆ, ಆಗೇತಿ ಬಾನೆಲ್ಲ ಮಂಜು. ಹುಡುಗಿ ನೀ ಹೂ ಅಂದ್ರ ನಗು ನಗುತ್ತ ಕುಡಿಯನು ಅರೆಂಜ. ಹುಡುಗಿ ನನ್ನ ಹೆಸರೈತಿ ಸಂಜು.
ವಾ ವಾ ಸಂಜು, ನಿನ್ ಹೆಸರು ಕೇಳಿ ಆತು ನನ್ನ ಕಣ್ಣು ಮಂಜು. ನಾವೆಲ್ಲ ಕಾಲೇಜ್ ಹುಡುಗರು ಹಿಂಗ ಅನಬಾರ್ದಂತ ಕುಂತ ಜನಕರವ ಮ್ಯಾಂಜು.
ತಪ್ಪು ತಿಳ್ಕೊಂಡೆ ಹುಡುಗಿ ನೀನು, ತಪ್ಪು ತಿಳ್ಕೊಂಡೆ. ತಪ್ಪದಾಗ ನನ್ನ ನಿನ್ನ ಮನಸ್ಸಿನಾಗ ತಪ್ಪದ ದಿನ ದಿನ ನನ್ನ ಕನಸಿನಾಗ ನೀ ಬರ್ತಿದ್ದೆ. ನಿನ್ನ ಕೈ ಹಿಡಿದ ತೀರ್ಬೇಕಂತ ಮಾಡೇನೆ, ನೀನ ನನ್ನ ಗಂಡ ಅಂತ ಹೇಳ ಒಂದ ನಿಮಿಷನಾಗ.
ಯವ್ವ ಗಂಡ ಅಯ್ಯಪ್ಪ ನೀನು ಫುಟ್ಬಾಲ್ ಚಂಡಾಗಿದಿ ಗಂಡ ಅಂತೀವಿ ನಾವ್ನ. ಆತಾಳ ಈಗ ಆತವ ನನ್ನ ಮನಸ್ಸು ಖುಷಿ. ಈ ತುಂಬಿದ ಸಬ್ದಾಗ ನನ್ ಕೈ ಹಿಡ್ಕೊಂಡ್ ಕುನಸ.
ಹಂಗ್ಯಾರ್ ತಡ ಯಾಕ ಹೊಡಿ ಒಂಬತ್ತು.
ವಾಟಿಕ ಶಾಂಪು ಹಚ್ಚಿ ತೊಳೆದಳ ಏನ್ ಚಂದ ನರತವ ಕೂದಲ. ಕೆಂಪನ ಹೆಣ್ಣಾಗಿ ನಂಬಿಗೆ ಬರುವಾಗಿ ಗುಂಪಿನಾಗ ನಿಂತರ ನನ್ನ ಕೈಯ ಮಾಡಿ ಕಟ್ಟುವಾಗಿ. ವಾಟಿಕ ಶಾಂಪು ಹಚ್ಚಿ ತೊಳೆದಳ ಏನ್ ಚಂದ ನರತವ ಕೂದಲ. ನಾ ಬರ್ತೇನಂತ ತೆರೆದಿಟ್ಟಿರ್ತಲ ಹೆಸರ ಮನೆಯ ಬಾಗಿಲ. ಕೆಂಪನ ಹೆಣ್ಣಾಗಿ ನಂಬಿಗೆ ಬರುವಾಗಿ, ಕೆಂಪನ ಹೆಣ್ಣಿಗೆ ನಂಬಿಗೆ ಬರುವಾಗಿ, ಒಮ್ಮೆಯಾಗಲೆತ್ತರ ಒಳಗೆ ಕೈ ಮಾಡಿ ಕರೆವಾಗೆ, ಒಮ್ಮೆಯಾಗಲೆತ್ತರ ಹುಡುಗಿ ಕೈ ಮಾಡಿ ಕರೆವಾಗೆ, ವಾಟಿಕ ಶಾಂಪು ಹಚ್ಚಿ ಅಲಗಿ ನಿಜವಾದ ಕೂದಲ. ಬಟವಾರ ಮಾಡ್ತಾಳ ಬರಿದೇವಿ ಕೊಡದಾಗ ಅಪ್ಪತ್ತ ಬಂಗಾರಲಿ ಬಂಗಾರ ವರ್ಣನ ಇಕ್ಕಿ ಕಂಕಾಡಿದರ ಬಂದಾಡುವಂಗ ಅಟ್ಟಕ್ಕೆ ಬಂಗಾರಿ ರಂಗ ಮಾಡಿ ರಂಗ ಮಾಡಿ ರಂಗ ಮಾಡಿ.